ಹಾಯ್, ಹಲೋ, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. Welcome back to DBS Digital Bharat ಸೇವಾಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಅಕ್ಕ ತಂಗಿದಿರಿಗೆ, ಅಣ್ಣ ತಮ್ಮದಿರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಯಾರು ಹೊಸಬ್ರು ಬಂದಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಮತ್ತೆ ಲೈಕ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಒತ್ತದನ್ನ ಮರಿಬೇಡಿ. ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರದಿಂದ ಸಿಗುವಂತಹ ಎಲ್ಲಾ ಸೌಕರ್ಯಗಳ ಬಗ್ಗೆ ಒಂದಲ್ಲ ಒಂದು ಎಪಿಸೋಡಲ್ಲಿ ಪ್ರತಿ ಒಂದು ಸಂಚಿಕೆಯಲ್ಲೂ ನಾನು ನಿಮಗೆ ಹೇಳ್ತೀನಿ. ಇದೇ ತರ ಪ್ರತಿ ಒಂದು ಸಂಚಿಕೆಯಲ್ಲಿ ಹೊಸ ನಿಮ್ಮ ಹತ್ರ ತರ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ, ಈ ಸಂಚಿಕೆಯಲ್ಲಿ ಏನಿದೆ ಶುರು ಮಾಡೋಣ. ಸ್ನೇಹಿತರೆ, ಇವಾಗ ಹೋಗ್ತಾ ಇರೋಂಥದ್ದು ನಾವು ಡಾಕ್ಟರ್ ವಿಷ್ಣುವರ್ಧನ್ ರೋಡ್ ಅಂತ ಇರ್ತದೆ. ಮೋಸ್ಟ್ಲಿ ನೀವೆಲ್ಲ ಕೇಳಿರ್ತೀರ, ಔಟರ್ ರಿಂಗ್ ರೋಡ್. ನಾನು ವಿಜಯನಗರದಿಂದ ಔಟರ್ ರಿಂಗ್ ರೋಡ್ ಬಂದೆ. ಔಟರ್ ರಿಂಗ್ ರೋಡಿಂದ ಇವತ್ತು ನಾವು ಬ್ಯಾಂಗ್ಳೂರ್ ನಾರ್ತ್, ಅದೇನು ನಿಮಗೆ ಇದ್ರ ಮುಂಚೆನೂ ನಿಮಗೆ ತೋರಿಸಿದೆ ನಾನು, ಪಿಳ್ಳಹಳ್ಳಿ, ಅಗ್ರಹಾರ ಪಾಳ್ಯ, ಗಾಣಿಗರಹಳ್ಳಿ ಇದನ್ನೆಲ್ಲ ನಾನು ತೋರಿಸಿದ್ದೆ. ಸೊ ಅದನ್ನೇ ಕಂಟಿನ್ಯೂ ಮಾಡ್ತೀನಿ. ಅದರಲ್ಲಿ ಬಿಳಿ ಜಾಜಿನೂ ನೋಡಿದ್ದೀರಾ, ಅಗ್ರಹಾರ ಪಾಳ್ಯ ನೋಡಿದ್ದೀರಾ, ಪಿಳ್ಳಹಳ್ಳಿ ನೋಡಿದ್ದೀರಾ, ಬೆತ್ತನ್ಗೆರೆನೂ ನೀವು ನೋಡಿದ್ದೀರಾ. ಓಕೆ, ಇವಾಗ ನಾನು ಹೋಗ್ತಾ ಇರೋಂಥದ್ದು outer ring road. Outer ring ರೋಡಿಂದ ಇವಾಗ ಹೆಚ್ಚು ಕಡಿಮೆ ಒಂದು 7.5 ಕಿಲೋಮೀಟರ್ ಇದೆ. ಓಕೆ, ಬ್ಯಾಂಗ್ಳೂರ್ ನಾರ್ತಲ್ಲಿ ತೋಟಗೆರೆ, ಪಿಳ್ಳಹಳ್ಳಿ, ಬೆತ್ತನ್ಗೆರೆ, ಅಗ್ರಹಾರ ಪಾಳ್ಯ, ಕೂಕನಹಳ್ಳಿ, ಗಾಣಿಗರಹಳ್ಳಿ, ಬಿಳಿಜಾಜಿ ಇಷ್ಟೆಲ್ಲ ಬ್ಯಾಂಗ್ಳೂರು ಉತ್ತರದಲ್ಲೇ ಇದೆ. ಓಕೆ, ನೀವು ಒಂದೇ ದಿನದಲ್ಲಿ ಒಂದು 2-3 ನೀವು ಕವರ್ ಆಗಬೇಕು ಅಂತಂದ್ರೆ ಬೆಟ್ರು ನೀವು ಫಸ್ಟು ಅದೇನಂತಾರೆ ಅದಕ್ಕೆ, ಶೆಟ್ಟಿಹಳ್ಳಿ. ಹೌದು, ಶೆಟ್ಟಿಹಳ್ಳಿನೂ ಬ್ಯಾಂಗ್ಳೂರ್ ನಾರ್ತ್ಗೆ ಸೇರ್ಕೊಳ್ಳುತ್ತೆ. ಸೊ ಶೆಟ್ಟಿಹಳ್ಳಿಗೆ ಫಸ್ಟ್ ಹೋಗಿ, ಶೆಟ್ಟಿಹಳ್ಳಿಗೆ ಹೋದ್ಮೇಲೆ ಅದಾದ್ಮೇಲೆ ನೀವು ಬೇಕು ಅಂದರೆ ಬೆತ್ತನ್ಗೆರೆಗೆ ಹೋಗ್ಬೋದು, ಇಲ್ಲಾಂದ್ರೆ ಡೈರೆಕ್ಟಾಗಿ ಅಲ್ಲಿಂದ ತೋಟಗೆರೆಗೆ ಹೊಂಟೋಗಿ. ತೋಟಗೆರೆಗೆ ಹೋದ್ಮೇಲೆ ಅಲ್ಲಿ ಪಕ್ಕದಲ್ಲೇ ಐತೆ ಕೂಕನಹಳ್ಳಿ. ಕೂಕನಹಳ್ಳಿನ ಏನೋ ಅಂತಾರೆ ಅದು. ಅದು ನಿಯರ್ಲಿ 1.6 ಕಿಲೋಮೀಟರ್ಸ್ ಏನೋ ಇದೆ. ಅಲ್ಲಿಗೆ ಹೋಗಿ ಅದಾದ್ಮೇಲೆ ನೀವು ಕೂಕನಹಳ್ಳಿನಲ್ಲಿ 2 ಡಿವಿಷನ್ ಇದೆ, 77, 78 ಇದೆ. ಅದು ಬರುವಂಥ ಸಂಚಿಕೆಗಳೆಲ್ಲ ನೋಡ್ತೀರ ನೀವು. ಇವತ್ತಿನ ಸಂಚಿಕೆಯಲ್ಲಿ ಫಸ್ಟು ನಾನು ನಿಮಗೆ ಒಂದೊಂದೇ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಶೆಟ್ಟಿಹಳ್ಳಿ ಫಸ್ಟ್ ಹೋಗೋದು. ಶೆಟ್ಟಿಹಳ್ಳಿ ಮುಗಿಸ್ಕೊಂಡ್ಮೇಲೆ ನಾವು ತೋಟಗೆರೆ, ತೋಟಗೆರೆ ಪಕ್ಕದಲ್ಲೇ ಕೂಕನಹಳ್ಳಿ, ಕೂಕನಹಳ್ಳಿ ಮುಗಿಸ್ಕೊಂಡು ಸಾಕು ಸಾಕು ಅಷ್ಟೇ ಸಾಕು. ಯಾಕಂತಂದ್ರೆ 2-3 ಟ್ರಿಪ್ಪು ಒಂದೇ ದಿವಸದಲ್ಲಿ ತಗೊಂಡ್ರೆ ಭಾಳ ತೊಂದರೆ ಆಗೋಗುತ್ತೆ. ಇನ್ನು ಬೇರೆ ಐತೆ ಅಗ್ರಹಾರ ಪಾಳ್ಯ, ಮಲ್ಲಸಂದ್ರ, ಮತ್ತೆ ಗೌಡನಹಳ್ಳಿ ಅದೆಲ್ಲ ಐತೆ.
ವಿಜಯನಗರದಿಂದ ನಮಗೆ ಶೆಟ್ಟಿಹಳ್ಳಿಗೆ ಹೋಗ್ಬೇಕು ಅಂದ್ರೆ ಹೆಚ್ಚು ಕಡಿಮೆ ಒಂದು 15.6, 17, 16 ಕಿಲೋಮೀಟರ್ ಅನ್ಕೊಳ್ಳಿ, 16 ಕಿಲೋಮೀಟರ್ ಆಗುತ್ತೆ. ಆಮೇಲೆ ತಿರ್ಗಾ ಶೆಟ್ಟಿಹಳ್ಳಿಯಿಂದ ಬಂದು ತೋಟಗೆರೆಗೆ ತಿರ್ಗಾ 15.2 ಕಿಲೋಮೀಟರ್ ಆಗುತ್ತೆ. ಇದು ಸ್ವಲ್ಪ ಡಿಸ್ಟೆನ್ಸ್ ಆಗುತ್ತೆ. ಆದ್ರೆ ನೀವು ಒಂದ್ಸತಿ ತೋಟಗೆರೆಗೆ ಹೋದ್ರೆ ತೋಟಗೆರೆ ಪಕ್ಕದಲ್ಲೇ ನೀವು ಕೂಕನಲ್ಲಿ ನೋಡ್ಕೊಬೋದು. ಅದು ಬಂದು ನಿಮ್ಗೆ ಎರಡು ಇದು ಬರುತ್ತೆ. ಒಂದು ಬಂದು ನಿಮ್ಗೆ 78, 77, ಸಾರಿ 77, 78 ಎರಡೂ ಸರ್ವೆ ನಂಬರ್ ಅಲ್ಲೇ ಬಂದ್ಬಿಡುತ್ತೆ. ಇಲ್ಲಿಂದ 20 ನಿಮಿಷ ಇದೆ. ಬೆಟ್ರು ನಾವು ಮೇಲ್ಗಡೆ ಹತ್ತಬೇಕು ಅನಿಸ್ತದೆ. ಹೌದು, ನಾವು ಹೋಗೋದೆಲ್ಲ ಈಗ ನೆಲಮಂಗಲ ರೂಟೇ ಲೆಕ್ಕ. ನಾನು ಇದನ್ನ ಒಂದ್ಸತಿ ನೋಡ್ಬಿಡ್ತೀನಿ. ಇಲ್ಲ, ಫಸ್ಟ್ ಫೇಸ್ ಇಲ್ಲೇ ಹೋಗ್ಬೇಕು ನಾವು. ನೀವು ಮೇಲ್ಗಡೆ ಫ್ಲೈಓವರ್ ಹತ್ಬೇಡಿ, ಓಕೆ? ಫ್ಲೈಓವರ್ನ ಹತ್ಬೇಡಿ, ಕೆಳಗಡೆನೆ ಹೋಗಿ. ಶೆಟ್ಟಿಹಳ್ಳಿಗೆ ಹೋಗ್ಬೇಕಂದ್ರೆ ಜಾಸ್ತಿ ದೂರ ಇಲ್ಲ. ಅದಕ್ಕೆ ನಾವು ಮೇಲ್ಗಡೆ ಹತ್ಬಿಟ್ರೆ ನಾವು ಬಗಲ್ಗುಂಟೆ ಕಡೆ ಕೊಂಡೋಗ್ತೀವಿ, ತುಮಕೂರು ರೋಡ್ಗೆ ಹೋಗ್ತೀವಿ. ಯಾವುದೇ ಕಾರಣಕ್ಕೆ ಮೇಲ್ಗಡೆ ಹತ್ತಕ್ಕೆ ಹೋಗ್ಬೇಡಿ, ಲೆಫ್ಟ್ ಸೈಡಲ್ಲೇ ಫಸ್ಟ್ ಹೋಗಿ, ಆಯ್ತಾ? ಶೆಟ್ಟಿಹಳ್ಳಿ ನಿಮಗೆ ವಿಜಯನಗರದಿಂದ ಹೆಚ್ಚು ಕಡಿಮೆ 16 ಕಿಲೋಮೀಟರ್ ಆಗುತ್ತೆ. ಅಂದರೆ ಇಲ್ಲಿ ಸ್ವಲ್ಪ ಟ್ರಾಫಿಕ್ ಜಾಸ್ತಿ, ನೀವು ಬೇಗ ಬಂದ್ಬಿಟ್ರೆ ಒಂದು 2-3 ಜಾಗ ಒಟ್ಟಿಗೆ ನೋಡ್ಬಿಡ್ಬೋದು, ಆಯ್ತಾ? ಇಲ್ಲೊಂದು ಸಿಗ್ನಲಲ್ಲಿ ಸ್ವಲ್ಪ ಟ್ರಾಫಿಕ್ ಇರ್ತದೆ, ಅದಾದ್ಮೇಲೆ ಏನಿಲ್ಲ. ಇಲ್ಲಿಂದ ಬಲಗಡೆಗೆ ಹೋಗ್ಬೇಕು ನೀವು, ಇಲ್ಲಿಂದ ಬಲಗಡೆ. ಇದನ್ನ KIADB road ಅಂತ ಹೇಳ್ತೀವಿ ನಾವು, ಅರ್ಥ ಆಯ್ತಾ? ಯಾರಾದ್ರೂ ಹೊಸಬ್ರು ಬಂದಿದ್ರೆ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ನಿಮ್ಗೋಸ್ಕರ ಅಲ್ಲ, ಬೇರೆಯವ್ರಿಗೋಸ್ಕರ. ನೀವು ಕಲ್ತ್ರೆ ಬೇರೆಯವ್ರು ಕಲ್ತಂಗಾಗತ್ತೆ, ನೀವು ತಿಳಿಸ್ಕೊಟ್ಟಂಗಾಗತ್ತೆ. ಓಕೆ, ಹಿಂದೂಸ್ತಾನ್ ಪೆಟ್ರೋಲಿಯಂ ಇಲ್ಲೇ ಪಕ್ಕದಲ್ಲೇ ಐತೆ. ನನ್ನ ಲೆಫ್ಟ್ ಸೈಡಲ್ಲೇ ಪೆಟ್ರೋಲ್ ಬಂಕ್ ಇದೆ. ಸೊ ಇಲ್ಲಿಂದ ನಾವು ಡೈರೆಕ್ಟಾಗಿ ರೈಟ್ ಸೈಡ್ಗೆ ಹೋದ್ರೆ 6.1 ಕಿಲೋಮೀಟರ್ ಬೀಳುತ್ತೆ, ಹೆಚ್ಚು ಕಡಿಮೆ 6 ಕಿಲೋಮೀಟರ್ ಅನ್ಕೊಳ್ರಿ. ನಾನು ಇವಾಗ ಸಿಗ್ನಲಲ್ಲಿ ನಿಂತಿದ್ದೀನಿ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಸಿಗುವಂಥ ಎಲ್ಲ ಸೌಲಭ್ಯಗಳ ಬಗ್ಗೆ ಪ್ರಖರವಾಗಿ ನಿಖರವಾಗಿ ನಿಮ್ಮ ಹತ್ರ ಹೇಳುವಂಥದ್ದು ಇದು ನಮ್ಮ Digital Bharat Seva, ನಿಮ್ಮ ಫ್ಯಾಮಿಲಿ. ಓಕೆ, ನಿಮಗೆ ಬೇಕಾಗಿರುವಂಥ ಎಲ್ಲ ಮಾಹಿತಿಗಳು ಚಾನಲಲ್ಲಿ ಇರುತ್ತೆ. ಪ್ರತಿಯೊಬ್ಬರು ದಯವಿಟ್ಟು ಶೇರ್ ಮಾಡ್ಕೊಳ್ಳಿ, ಆಯಿತಾ? ಲೈಕ್ ಕೊಡೋದು ಬಿಡೋದು ಅದು ನಿಮ್ಗೆ ಬಿಟ್ಟಿದ್ದು. ನನ್ನ ಪ್ರಯತ್ನ ನಾನು ಪಡ್ತಾ ಇದ್ದೀನಿ. ನಾನೇನಾದರೂ ತಪ್ಪು ಹೇಳಿದ್ದು ಇಲ್ಲ ತಪ್ಪು ಮಾಡಿದ್ದು ಅಂತ ಇತ್ತು ಅಂತ ಅಂದರೆ ದಯವಿಟ್ಟು ತಿಳಿಸಿ, ಕಾಮೆಂಟ್ಸಲ್ಲಿ ತಿಳಿಸಿ, ನಾನು ತಿದ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಇದು ನೋಡಿ, ಕಾಷನ್ ಗೋ ಅಪಘಾತ ವಲಯ, ಆಕ್ಸಿಡೆಂಟ್ ಪ್ರೋನ್ ಝೋನ್, ನಿಧಾನವಾಗಿ ಚಲಿಸಿ ಅಂತ ಐತಿ. ಇಲ್ಲಿ ಇದ್ದಿದ್ದ ಗೋಳಿದು. ನಾವು ಹೋಗ್ಬೇಕಾದ್ರೆ ಸ್ಟ್ರೇಟ್ ಹೋಗಿ ಇನ್ನೊಂದು ಸಿಗ್ನಲ್ ಅಲ್ಲಿ ನಾವು ಲೆಫ್ಟ್ ಹೋಗ್ಬೇಕಾಗಿರೋದು. ನಾನು ಯಾಕೆ ಈ ಕಡೆ ಬಂದೆ? ಈ ಕಡೆ ಬರಬಾರ್ದಾಗಿತ್ತು. ಬಾಪ್ಪ, ಒಳ್ಳೆ ಕೆಲಸ.
ಯಾರ ಪುಣ್ಯಾತ್ಮನ್ಗೇನೋ ಆತ್ರ ಏನು ಮಾಡೋಕ್ಕಾಗಲ್ಲ. ಶೆಟ್ಟಿಹಳ್ಳಿ ಭಾಳ ಬ್ಯೂಟಿಫುಲ್ ಆಗಿದೆ. ನನ್ನ ಪಕ್ಕದಲ್ಲೇ ಬಂದ್ಬಿಟ್ಟಿದ್ದಿದ್ರೆ ಆ ಕಡೆ ಸೈಡು ಇಷ್ಟೊತ್ತಿಗೆ ನಾನು ಮುಂದೆ ಹೋಗ್ಬಿಡ್ತಾ ಇದ್ದೆ ಆರಾಮಾಗಿ. ಸ್ವಲ್ಪ ಮುಂದೆ ಹೋಗಿ ನಾನು ಲೆಫ್ಟ್ ತಗೊಬೇಕು. ಈ ಸಿಗ್ನಲ್ ಅಲ್ಲ, ಈ ಸಿಗ್ನಲ್ ಆದ್ಮೇಲೆ ಮುಂದೆ ಲೆಫ್ಟ್ ತಗೊಬೇಕು. ಸೊ ಅದಕ್ಕೆ ವೇಟ್ ಮಾಡ್ತಾ ಇದ್ದೀನಿ, ನೋಡೋಣ. ಇಲ್ಲಿ ಮುಂದ್ಗಡೆ ಇನ್ನೊಂದು ನಿಮಗೆ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಸಿಗುತ್ತೆ, ಅಲ್ಲಿ ನೀವು ರೈಟ್ ಸೈಡ್ ತಗೊಬೇಕು. ಗೊತ್ತಾಗ್ಲಿಲ್ಲ ಅಂತಂದ್ರೆ ಆರಾಮಾಗಿ ನಾನು ಲೊಕೇಶನ್ ಕಳ್ಸಿರ್ತೀನಿ, ನೀವು ಆರಾಮಾಗಿ ನೋಡ್ಬೋದು. ಓಕೆ, ಪ್ರತಿಯೊಂದು ಸೌಕರ್ಯ ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟಿಂದ ಸಿಗುವಂಥದ್ದು ಪ್ರತಿಯೊಂದು ಸಿಗುತ್ತೆ. ಸ್ವಲ್ಪ ಇಲ್ಲಿ ಟ್ರಾಫಿಕ್ ಇನ್ನ ಮೂವ್ ಆಗಿಲ್ಲ. ಟ್ರಾಫಿಕ್ ಮೂವ್ ಆಗಿದ್ರೆ ನಿಮಗೆ ಕ್ಲೀನಾಗಿ ನಾನು ತೋರಿಸ್ತಾ ಇದ್ದೀನಿ. ಟ್ರಾಫಿಕ್ ಬಿಡ್ತು ಈಗ. ಇಲ್ಲಿರೋ ಸಿಗ್ನಲಲ್ಲಿ ರೈಟ್ಗೆ ಹೋಗಬೇಡಿ, ಸ್ಟ್ರೈಟ್ಗೆ ಹೋಗಿ ತುಮಕೂರು ರೋಡ್ಗೆನೆ. ಬಟ್ ಫ್ಲೈಓವರ್ ಹತ್ತಂಗಿಲ್ಲ ಅಷ್ಟೇ. ಇಲ್ಲಿ ರೈಟ್ಗೆ ಹೋಗೋರ್ ದೆಸೆಯಿಂದ ಸ್ವಲ್ಪ ತಲೆನೋವು. ನಾನೊಂದು ಸ್ವಲ್ಪ ಲೆಫ್ಟ್ ತಗೊಂಡ್ರೆ ಪಾಪ ಬಚಾವ್ ಆಯ್ತೀನಿ, ಇಲ್ಲ ಅಂದರೆ ಇವರಿಂದೇನೆ ಇರಬೇಕಾಯ್ತು. ಹಾಂ, ಇವಾಗ ಕರೆಕ್ಟ್, ಇವಾಗ ನಾನು ಹೋಗ್ಬೋದು. ಇಲ್ಲ ಅಂತ ಅಂದರೆ ಹಿಂಸೆ. ನೋಡಿ, ಲೆಫ್ಟ್ಗೆ ಹೋದ್ರೆ ಪೀಣ್ಯ ಸಿಗತ್ತೆ. ಶೆಟ್ಟಿಹಳ್ಳಿ ಏನೋ ಚೆನ್ನಾಗೇನೋ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಪೂರ್ತಿ ಈ ಕಡೆ ಅಕ್ಕಪಕ್ಕ ಎಲ್ಲ ಇಂಡಸ್ಟ್ರಿಯಲ್ ಏರಿಯಾ. ನೀವು ಯಾವ ಕಡೆಯಿಂದ ಯಾವ ಕಡೆ ತಿರುಗಿದ್ರು ಎಲ್ಲ ಇಂಡಸ್ಟ್ರಿಯಲ್ ಏರಿಯಾನೇ. ನಾನು ಹೋಗ್ತಾ ಇರೋ ಈಗ ದಾರಿ ಹೆಚ್ಚು ಕಡಿಮೆ 5.7 ಕಿಲೋಮೀಟ್ರ್. ಅಂದ್ರೆ ನೋಡಿ, ಇಲ್ಲೊಂದು ಮೆಟ್ರೋ ಇದೆ ರೈಟ್ ಸೈಡಲ್ಲಿ. ನಾನು ಮೆಟ್ರೋ ಹೆಸರು ಹೇಳ್ತೀನಿ. ಮೆಟ್ರೋ ಹೆಸರು ಎಲ್ಲ ಐತಪ್ಪ, ಏನ್ರಿ ಐತೆ ಹೆಸರು? ಏನಪ್ಪ ಇದ್ರದ್ದು? ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್ದು ಮೆಟ್ರೋ ಇದು. ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್ದು ಮೆಟ್ರೋ. ಈ ಮೆಟ್ರೋ ಇಂದ ನೀವು ರೈಟ್ ಸೈಡ್ ಹೋಗ್ಬೇಕು ಇಲ್ಲೇನೆ. ಓಕೆ, ಇಲ್ಲೊಂದು. ಸೊ ಇಲ್ಲಿಂದ ನಾನು ರೈಟ್ ತಗೊಬೇಕು. ಸ್ವಲ್ಪ ಮುಂದೆ ನೋಡೋಣ.
ನೋಡಿ, ಇಲ್ಲಿಂದ ಇರೋದು 5.1 ಕಿಲೋಮೀಟ್ರೇ, ಆದರೆ ಸ್ವಲ್ಪ ಈ ಸಿಗ್ನಲ್ ಆ ಸಿಗ್ನಲ್ ಟ್ರಾಫಿಕ್ಕು, ಆಮೇಲೆ ಅದೇನಂತಾರೆ ಅದಕ್ಕೆ ಇಂಡಸ್ಟ್ರಿಯಲ್ ಏರಿಯಾ ಅಲ್ಲ, ಸೊ 15 ನಿಮಿಷ ತಗೊಳತ್ತೆ 5 ಕಿಲೋಮೀಟ್ರಿಗೆ. ದಯವಿಟ್ಟು ಯಾರಾದರೂ ಬರುವಾಗ ನೀವು ಏನಿದು ಹೊಗೆ ಆ ಥರ ಬರ್ತಾ ಇದೆ ಗಾಡಿ ಹೊಗೆ, ನೋಡೋಣ. ನೋಡಿ, ಇಲ್ಲಿ ತುಮಕೂರು ಪೀಣ್ಯ ಸೆಕೆಂಡ್ ಸ್ಟೇಜು ಮತ್ತೆ ಅಯ್ಯಪ್ಪ ಟೆಂಪಲ್ ಅಂತ ಇದೆ. ಈ ಅಯ್ಯಪ್ಪ ಟೆಂಪಲ್ ಅಂತ ಕಾಣ್ತಾ ಇದೆಯಲ್ಲ, ಈ ಕಡೆ ಸೈಡ್ ತಿರುಗ್ಬೇಕು ನಾವು, ಆಯ್ತಾ? ಹಿಂಗ್ ತಿರುಗ್ಕೊಳ್ಳಿ. ಬೇರೆ ಯಾರಾದ್ರೂ ಆ ಕಡೆ ಸೈಡಿಂದ ಬರೋಂಗಿದ್ರೆ ಆ ಕಡೆ ಸೈಡಿಂದ ಬೇರೆ ಲೊಕೇಶನ್ಗಳವೆ. ಬಟ್ ನಾರ್ಮಲ್ ಲೊಕೇಶನ್ ನಾನು ಹಾಕಿ ಹಾಕ್ತೀನಿ, ನೀವು ಡೈರೆಕ್ಟ್ ಆಗಿ ಬೇಕಾದ್ರೆ ಗೂಗಲ್ ಮ್ಯಾಪಲ್ಲಿ ಹಾಕೊಂಡು ನೋಡ್ಬೋದು, ಏನು ತೊಂದರೆ ಏನಿಲ್ಲ, ಆಯ್ತಾ? ಇನ್ನು 15 ಕಿಲೋಮೀಟರ್ ಏನು ಚೆನ್ನಾಗೇನೋ ಐತಿ, ತೊಂದರೆ ಇಲ್ಲ, ಗೊತ್ತಿರೋಂಥ ರೋಡೇ ಇಲ್ಲಿ. ಇಲ್ಲಿಂದ ಒಂದು 4.8 ಕಿಲೋಮೀಟರ್ ಏನೋ ಇದೆ ಶೆಟ್ಟಿಹಳ್ಳಿ. ಶೆಟ್ಟಿ ಇಲ್ಲ ಹಳ್ಳಿ ಆದ ತಕ್ಷಣ ಬೇಕಾದ್ರೆ ನೀವು ತೋಟಗೆರೆಗೆ ಹೋಗ್ಬೋದು. ಇನ್ನ ಭಾಳ ಇದೆ. ಪ್ರತಿಯೊಂದು ಸಂಚಿಕೆನಲ್ಲೂ ಒಂದಲ್ಲ ಒಂದು ಹೊಸ ವಿಚಾರಗಳನ್ನ ಹೇಳ್ತೀನಿ. ಈಗ ಸದ್ಯಕ್ಕೆ ನಡೀತಾ ಇರೋಂಥದ್ದು RGHCL ನಾನೆಲ್ಲ ತೋರಿಸ್ತಾ ಇರೋಂಥದ್ದು. ಮೋರ್ ದ್ಯಾನ್ ಒಂದು 50-57ರ ಮೇಲೈತೆ. ಇನ್ನು ಹೊಸ ಪ್ರಾಜೆಕ್ಟ್ಸ್ ಎಲ್ಲ ಇದೆ, ಬಟ್ ಅದನ್ನ ಕ್ಲಿಯರೆನ್ಸ್ ಕೊಟ್ಟಿಲ್ಲ. ಅದು ಕ್ಲಿಯರೆನ್ಸ್ ಕೊಡ್ತು ಅಂತಂದರೆ ಅದನ್ನು ಸಹ ಹಾಕ್ತೀನಿ. ಆಮೇಲೆ ಬರುವಂಥ ಸಂಚಿಕೆಯಲ್ಲಿ ನಾನು ನಿಮಗೆ ಅದೇನಂತಾರೆ ನೆಲಗುಲಿ 3 ಸಿಂಗಲ್ BHK ಮತ್ತು ಡಬಲ್ BHK ಏನಿದೆ ಅದು ಸಾರ್ವಜನಿಕರಿಗೆ ಅಂತ ಅಂದರೆ ಬೆನಿಫಿಷರಿಗೆ ಯಾವಾಗ ಕೊಡ್ತಾರೆ ಅಂತ ಅದನ್ನು ರಿವೀಲ್ ಮಾಡ್ತೀನಿ. ಆಮೇಲೆ ಆಸಕ್ತಿ ಇರೋರಿಗೆ ಮಾತ್ರ, ಯಾರು ಆಸಕ್ತಿ ಇರ್ತಾರೆ ಅವ್ರಿಗೆ ಅತಿ ಶೀಘ್ರದಲ್ಲಿ ನಾನು ಮೆಂಬರ್ಶಿಪ್ ಲಾಗಿನ್ ಮಾಡ್ತಾಯಿದ್ದೀನಿ. ಸೊ ಮೆಂಬರ್ಶಿಪ್ ಲಾಗಿನ್ ಮಾಡ್ಕೊಬೋದು. ಇದೇನು ಮೆಂಬರ್ಶಿಪ್ ಲಾಗಿನ್ ಅಂತ ಕೇಳ್ತೀರಾ? ನೀವು ಹೋಗ್ಬಿಟ್ಟು ಒಂದು ಪಕೋಡ ಬೋಂಡ ಬಜ್ಜಿ ತಿನ್ನೋ ಅಷ್ಟು ಅಮೌಂಟು ತಿಂಗಳಿಗೆ ನೀವು ನಾರ್ಮಲಾಗಿ ಹಾಕಿದ್ರೆ ನೀವು ಅದನ್ನು ಬೈ ಮಾಡಿದ್ರೆ ನೀವು ಅದಕ್ಕೆ ಮೆಂಬರ್ ಆಗ್ತೀರಾ. ನಮ್ಮ ಯೂಟ್ಯೂಬ್ ಚಾನಲೇ ನಾನು ಇದನ್ನು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಕಾಳಜಿ ಇರೋರು, ತಿಳ್ಕೊಳ್ಳೋರು, ಕಲ್ತ್ಕೊಳ್ಳೋರು, ಬೇರೆಯವ್ರು ಕಲ್ಸ್ಕೊಳ್ಳೋರಿಗೆ ಅದಕ್ಕೆ ಪ್ರೋತ್ಸಾಹ ಸಿಗಲಿ ಅನ್ನೋದಕ್ಕೋಸ್ಕರ. ಅದರಿಂದ ಏನು ಸಂಪಾದನೆ ಆಗಬೇಕು ಅಂತ ಏನಿಲ್ಲ. ಕಾಳಜಿ ಇರೋರು ಒಂದು ಕಡೆ ಇರ್ತಾರೆ, ಕಾಳಜಿ ಇಲ್ಲದೇ ಇರೋರು ನಾರ್ಮಲಾಗಿ ಏನಾದರೂ ತಿಳ್ಕೊಬೇಕು ಅಂದಾಗ ಸಹಜವಾಗಿ ಇರುವಂಥ ವೀಡಿಯೋಗಳನ್ನ ನೋಡ್ತಾರೆ. ನಾನು ಬಿಹೈಂಡ್ the ಸೀನು ಮತ್ತು ಕೆಲವಾರು ಭಾಳ ಇಂಪಾರ್ಟೆಂಟ್ ವಿಚಾರಗಳನ್ನೆಲ್ಲ ಅಲ್ಲಿ ಹಾಕ್ತೀನಿ. ದಯವಿಟ್ಟು ಪ್ರತಿಯೊಬ್ಬರು ಅದನ್ನು ಇದು ಮಾಡ್ಕೊಳ್ಳಿ. ಮೀನ್ಸ್ ಅದೇನಂತಾರೆ ಅದಕ್ಕೆ, ಅತಿ ಶೀಘ್ರದಲ್ಲಿ ಅದು ಓಪನ್ ಆದಮೇಲೆ, ಮೆಂಬರ್ಶಿಪ್ ಓಪನ್ ಆದಮೇಲೆ ಇಷ್ಟ ಇರೋರು. ನಾವು ಈ ಕಡೆಯಿಂದ ಒಂದು ಸತಿ ಯಾವಾಗ ಬಂದಿದ್ವಲ್ಲ, ಯಾವಾಗ ಹೇಳಿ, ಅಲ್ಲಿಂದ ಹಂಗೆ ಬಂದಿದ್ದೀವಿ. ಅಲ್ಲಿ ನೋಡ್ರಿ, ಅದು ಆ ಡೌನ್ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ. ನೋಡಿ, ಹಂಗೆ ಬಂದೆ ಹಿಂಗೆ ಬಂದಿದ್ದೀವಿ ನಾವು. ಮೋಸ್ಟ್ಲಿ ಬಗಲ್ಗುಂಟೆಗೆ ಹೋಗ್ಬಿಟ್ಟು ಬರುವಾಗ ಬಂದಿರೋದು ನಾವು ಅಲ್ಲಿಂದ. ನೋಡಿ, ಇಲ್ಲಿ ಇಲ್ಲಿ ಕಾಣ್ತದ ಅದು ರೋಡು, ಈಗ ಅರ್ಥ ಆಯ್ತಾ? ಇದು ಜಾಲಹಳ್ಳಿ ಇದು. ಓಕೆ, ಜಾಲಹಳ್ಳಿಯಿಂದ ನೀವು ರೈಟ್ ಸೈಡ್ಗೆ ಹೋಗ್ಬೇಕು. ಹೆಚ್ಚು ಕಡಿಮೆ ಒಂದು 4 ಕಿಲೋಮೀಟ್ರ್ ಐತೆ ಅಂದ್ಕೊಳ್ಳಿ. ಸಿಗ್ನಲ್ ಐತೆ, ಇದೇನು ಸಿಗ್ನಲ್, ಏನು ಸಿಗ್ನಲು ಯಾವಾಗ ಗೊತ್ತಿಲ್ಲ. ಹೌದಪ್ಪ, ಏನು ಜಿಗ್ಜಾಗ್ ಐತೆ, ಜೀಬ್ರಾ ಕ್ರಾಸು ಬರ್ತಾರೆ. ಈಗ ನಾವು ರೈಟ್ಗೆ ಹೋಗ್ಬೇಕು. ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ನಾವು ವೇಟ್ ಮಾಡ್ತಾ ಇದೀವಿ, ನೋಡೋಣ. ಎಷ್ಟೊತ್ತು ನಿಲ್ಲಿಸ್ತಾನೆ ನಾನು? ಅಮ್ಮ, ಕೊನೆಗೂ ಸಿಗ್ನಲ್ ಬಿಟ್ಬಿಟ್ಟ ಮನ್ಸ. ಅಲ್ಲಿಂದ ರೈಟ್ ಸೈಡು ಜಾಲಹಳ್ಳಿ ರೋಡು. ಏನೋ ಅಯ್ಯಪ್ಪ ಪಾಲಕ್ಕು ಮೋಹನ್ ಟ್ರಸ್ಟ್ ಅದೇನೋ ಐತೆ, ಏನೋ ಗೊತ್ತಿಲ್ಲ. ಅಯ್ಯಪ್ಪನ ಟೆಂಪಲ್ ಇದು, ಹೌದು ನೋಡಿ, ರೈಟ್ ಸೈಡಲ್ಲಿ ಅಯ್ಯಪ್ಪನ ಟೆಂಪಲ್ ಐತಪ್ಪ, ಇಲ್ಲಿ ನೋಡ್ರಿ.
ಇದು ಫೇಮಸ್ ರೀ ಇದು ಅಯ್ಯಪ್ಪನ ಟೆಂಪಲ್ ಇಲ್ಲಿ ಜಾಲಹಳ್ಳಿ. ಅಯ್ಯಪ್ಪ ಸ್ವಾಮಿ ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ ಅಯ್ಯಪ್ಪ. ಎಲ್ಲಪ್ಪ ಎಲ್ಲಪ್ಪ ಎಲ್ಲರೂ ಅಯ್ಯಪ್ಪನ ಸನ್ನಿಧಿಗೆ ದರ್ಶನ ಮಾಡಕ್ ಹೋಗ್ತಾವ್ರೆ. ಇಲ್ಲಿಂದ ಒಂದು 3.7 ಕಿಲೋಮೀಟರ್ ಐತೆ. ಆಯ್ತಾ? ರೋಡೆಲ್ಲ ಮಸ್ತ್ ಇದೆ, ನೋಡೋಣ. ನಾನು ಹೇಳ್ದಂಗೆ ಮೆಂಬರ್ಶಿಪ್ ಬೇಕು ಅನ್ನೋರು ಅದಕ್ಕೆ ಲಾಗಿನ್ ಆಗಿಬಿಟ್ಟು ಸಬ್ಸ್ಕ್ರೈಬ್ ಆಗ್ಬೋದು. ಹೊಸಬ್ರು ಯಾರಿದ್ದೀರಿ, ತಿಳ್ಕೊಳ್ಳೋದಕ್ಕೆ, ಕಲ್ತ್ಕೊಳ್ಳೋದಕ್ಕೆ, ತಿಳಿಸ್ಕೊಳ್ಳೋದಕ್ಕೆ ಯಾರಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಮತ್ತು ಏರ್ಫೋರ್ಸ್ ಟೆಕ್ನಿಕಲ್ ಕಾಲೇಜ್ ಇದು ಲೆಫ್ಟ್ ಸೈಡಲ್ಲಿ ಇರೋವಂಥದ್ದು. ಈ ಏರ್ಫೋರ್ಸ್ ಟೆಕ್ನಿಕಲ್ ಕಾಲೇಜ್ ಹತ್ರನೇ ನೀವು ಲೆಫ್ಟ್ ಸೈಡ್ ತೊಗೊಬೇಕು. ಸ್ವಲ್ಪ ಹೋಗಿದ ತಕ್ಷಣ ಮುಂದೆ ಇಲ್ಲಿಂದ ಲೆಫ್ಟ್ ಸೈಡ್ ತೊಗೊಬೇಕು. ಜಾಸ್ತಿ ದೂರ ಏನಿಲ್ಲ, ಬರೀ 10 ನಿಮಿಷ ಆಯ್ತು ಇಲ್ಲಿಂದ. ರೋಡು ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ನೋಡಿ, ಇಲ್ಲಿ ಲೆಫ್ಟ್ ತೊಗೊಬೇಕು. ಈ ಬುದ್ಧಿವಂತ ನೋಡಿ, ಏರ್ಫೋರ್ಸ್ ಸಿವಿಲಿಯನ್ ಕ್ವಾರ್ಟರ್ಸ್ ಅಂತ ಐತೆ. ಇದು ಏರ್ಫೋರ್ಸ್ ಕಾಲೇಜ್, ಅದು ಟೆಕ್ನಿಕಲ್ ಕಾಲೇಜು ಪಕ್ಕದಲ್ಲೇ. ಅಲ್ಲೇ ಲೆಫ್ಟ್ ತಗೊಂಡು ಫುಲ್ ಡೌನ್ಗೆ ಹೋಗ್ಬೇಕು, ಆಯಿತಾ? ಇದು ಈಸಿಯೆಸ್ಟ್ ವೇ. ಇಲ್ಲಿಂದ 3 ಕಿಲೋಮೀಟ್ರ್ ಇದೆ ನಮ್ಮ ಶೆಟ್ಟಿಹಳ್ಳಿ. ಕೆಲವರು ಪ್ರಶ್ನೆಗಳು ಕೇಳಿದ್ರು. ಮತ್ತೆ ಇನ್ನೊಂದು, ಪ್ರತಿ ಶುಕ್ರವಾರ, ಶನಿವಾರ, ಭಾನುವಾರ 5 ಗಂಟೆಗೆ ಲೈವ್ ಸೆಷನ್ ಇರುತ್ತೆ. ಬಹಳ ಜನ ಪ್ರಶ್ನೆಗಳು ಕೇಳಿರ್ತಾರೆ ಕಾಮೆಂಟ್ ಸೆಕ್ಷನಲ್ಲಿ. ಆ ಪ್ರಶ್ನೆಗೆ ನಾನು ಬ್ರೀಫಾಗಿ ಡಿಸ್ಕ್ರಿಪ್ಷನ್ ಕೊಡ್ಲಿಕ್ಕೆ ಆಗಲ್ಲ. ಅಷ್ಟು ಕೊಟ್ಟರೆ ಪಾಪ ಅವರು ಅದನ್ನು ಕುತ್ಕೊಂಡು ಓದಬೇಕಾಗತ್ತೆ. ದಯವಿಟ್ಟು ಅದನ್ನು ಕುತ್ಕೊಂಡು ಅಷ್ಟೊಂದು ಓದೋ ಬದಲು ಶುಕ್ರವಾರ ದಿನ, ಶನಿವಾರ ದಿನ ಮತ್ತು ಭಾನುವಾರ ದಿನ ನಿಮಗೆ 5 ಗಂಟೆಗೆ ಲೈವ್ ಇರುತ್ತೆ. ಆರಾಮಾಗಿ ಲೈವಿಗೆ ಬನ್ನಿ. ಅಕಸ್ಮಾತ್ ಲೈವಿಗೆ ಬರಲಿಲ್ಲ ಅಂತ ಅಂದ್ಕೊಳ್ಳಿ, ಆಮೇಲೆ ನನ್ನ ಪ್ಲೇಲಿಸ್ಟಲ್ಲಿ ಲೈವ್ ಅಂತ ಇದೆ, ಅದು ಆರಾಮಾಗಿ ಕುತ್ಕೊಂಡು ನೀವು ಲೈವ್ನ ಆಮೇಲೆ ಫ್ರೀ ಮಾಡ್ಕೊಂಡು ನೋಡ್ಬೋದು. ಏನು ಮಾತಾಡಿದ್ದಾರೆ, ಪ್ರಶ್ನೆಗಳು ಏನು ಕೇಳಿದ್ದಾರೆ. ಶುಕ್ರವಾರ ದಿನ ಸೋಮವಾರದಿಂದ ಗುರುವಾರ ಗಂಟ, ಅಂದರೆ ಭಾನುವಾರದಿಂದ ಅಂತ ಅಂದ್ಕೊಳ್ಳಿ, ಭಾನುವಾರದಿಂದ ಹಿಡಿದು ಗುರುವಾರ ಗಂಟ ಬಂದಿರುವಂಥದ್ದು, ಶುಕ್ರವಾರ ಗಂಟನೂ ಅಂತ ಅಂದ್ಕೊಳ್ಳಿ. ಯಾಕಂದರೆ ಶುಕ್ರವಾರ ಸಾಯಂಕಾಲ ತಾನೇ ಮಾಡೋದು ಲೈವು. ಸೊ ಶುಕ್ರವಾರ ಸಾಯಂಕಾಲ ಗಂಟ ಎಷ್ಟು ಪ್ರಶ್ನೆಗಳು ಬಂದಿದೆ, ಆ ಪ್ರಶ್ನೆಗಳಿಗೆ ಏನು ಅರ್ಥ, ಈಗ ನನ್ನ ಆನ್ಸರ್ಟಲ್ಲಿ ಹಾಕ್ತಾರೆ. ಆ ಪ್ರಶ್ನೆಗಳಿಗೆ ಏನು ಅರ್ಥ, ಆ ಪ್ರಶ್ನೆಗಳಿಗೆ ಏನು ಉತ್ತರ ಕೊಟ್ಟರು, ಅದು ಸಮಂಜಸವಾಗಿದೆಯಾ, ಅವ್ರಿಗೆ ಅರ್ಥ ಆಗೋ ಥರ ಹೇಳಿದ್ರ, ಇದು ಪ್ರತಿಯೊಂದು ನೀವು ನೋಡ್ಬೋದು. ಅಂದರೆ ಭಾನುವಾರದಿಂದ ಹಿಡಿದು ಶುಕ್ರವಾರ ಸಂಜೆ ಗಂಟ ಬಂದಿರುವಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಶುಕ್ರವಾರ ಸಾಯಂಕಾಲ 5 ಗಂಟೆಗೆ ಕೊಡ್ತೀನಿ. ಸೊ ಶುಕ್ರವಾರ ಸಾಯಂಕಾಲ 5 ಗಂಟೆಗೆ ಮಿಸ್ ಮಾಡ್ದೇ ನಿಮ್ಮ ಪ್ರಶ್ನೆಗಳಿಗೆ ಬೇಕಾದಂಥ ಉತ್ತರನ ನೀವು ಪಡ್ಕೊಬೇಕು ಅಂತ ಅಂದರೆ ದಯವಿಟ್ಟು ಕೂಲಂಕುಷವಾಗಿ ಕುತ್ಕೊಂಡು ಆರಾಮಾಗಿ ನೋಡಿ, ಪ್ರತಿಯೊಂದು ಹೇಳ್ತೀನಿ. ಯಾಕೆಂದರೆ ನಾನು ಹೇಳ್ದಂಗೆ ನೀವು ಕೇಳಿರೋಂಥ ಪ್ರಶ್ನೆಗೆ ಪೂರ್ತಿ ಉತ್ತರ ನಾನು ಆ ಜಾಗದಲ್ಲಿ ಕೊಡಲಿಕ್ಕಾಗಲ್ಲ. ಆಮೇಲೆ ದಯವಿಟ್ಟು ನನ್ನ ಮೇಲ್ ಐಡಿನ ಉಪಯೋಗಿಸ್ಕೊಳ್ಳಿ. ನಾನು ಪ್ರತಿಯೊಂದು ಸಂಚಿಕೆನಲ್ಲೂ ಎಪಿಸೋಡಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಮೇಲ್ ಐಡಿ ಕೊಟ್ಟಿರ್ತೀನಿ. ಆ ಮೇಲ್ ಐಡಿಗೆ ಅಂದರೆ ಹಲೋ ರಾಹುಲ್ ಅಫಿಷಿಯಲ್ ಅಂತ ಇದೆ, hellorahulofficial@gmail.com. ಇದಕ್ಕೆ ದಯವಿಟ್ಟು ಒಂದು ಮೇಲ್ ಹಾಕಿ. ಮೇಲ್ ಮಾಡೋದು ಅಂತ ಅಂದರೆ ನೀವು ಒಂದು ಜಿಮೇಲ್ ಅಕೌಂಟಿಂದ ಒಂದು ಮೇಲ್, ಹಾಯ್ ನಮಸ್ತೆ ಇಷ್ಟು ಹಾಕಿ ಸಾಕು ನನಗೆ. ಇಷ್ಟು ಹಾಕಿದ್ಮೇಲೆ ನನ್ನ ಬೇರೆ ಅಕೌಂಟ್ಸು ಮತ್ತು ವಾಟ್ಸಪ್ಪು ಪ್ರತಿಯೊಂದೂ ಕಾಂಟ್ಯಾಕ್ಟು ಪ್ರತಿಯೊಂದೂ ನಾನು ನಿಮಗೆ ಉತ್ತರವಾಗಿ ಕಳಿಸ್ತೀನಿ. ಕಳಿಸಿದಾಗ ನೀವು ಫಾರ್ ಫರ್ದರ್ ಡೀಟೇಲ್ಸ್ ನೀವು ಏನು ಬೇಕಾದ್ರೆ ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಇಲ್ಲಿ ನನಗೆ ನಾನು ಮೀನ್ಸ್ ಇಲ್ಲಿ ಕಾಮೆಂಟ್ಸಲ್ಲಿ ನಾನು ನನ್ನ ಕಾಂಟ್ಯಾಕ್ಟ್ ನಂಬರ್ನ ನಾನು ಕೊಡೋಂಗಿಲ್ಲ. It is against the policy, so sorry, I cannot provide the contact number here. Just mail ಮಾಡಿ, ನಿಮಗೆ ಪ್ರತಿಯೊಂದನ್ನು ಫರ್ದರ್ ಡೀಟೇಲ್ಸ್ಗೆ ಏನು ಬೇಕೋ ಅದೆಲ್ಲ ವ್ಯವಸ್ಥೆ ನಾನು ಮೇಲಲ್ಲಿ ಕಳಿಸ್ತೀನಿ. ಓಕೆ, ಅದಾದ ನಂತರ ನೋಡಿ ಇಲ್ಲಿ ರೈಟ್ ಸೈಡ್ಗೆ ಹೋಗ್ಬೇಕು. ಇಲ್ಲಿ ಬ್ರಿಡ್ ಸ್ಟೋನ್ ಯಾವುದೋ ಒಂದು ಕಾರ್ ಗ್ಯಾರೇಜ್ದು ಇದೈತೆ, ಇಲ್ಲಿ ರೈಟ್ ಸೈಡ್ಗೆ ಹೋಗ್ಬೇಕು. ಇಲ್ಲಿ ಶೆಟ್ಟಿಹಳ್ಳಿದು ನೋಡಿ, ಶೆಟ್ಟಿಹಳ್ಳಿದು ಒಂದು ಬಸ್ ಸ್ಟಾಪ್ ಇದೆ ಡೈರೆಕ್ಟ್. ನೋಡಿ ಇಲ್ಲಿ ಕಾಣಿಸುತ್ತೆ, ಇದೇ ಟರ್ನಿಂಗು. ಇಲ್ಲಿ ಬಸ್ ಸ್ಟಾಪ್ ಇದೆ ರೈಟ್ ಸೈಡು. ಬಸ್ ಸ್ಟಾಪಿಂದ ಒಳಗಡೆಗೆ ಹೋಗ್ಬೇಕು ಶೆಟ್ಟಿಹಳ್ಳಿದು. ಓಕೆ, ಸೊ ಮೇಲ್ ಐಡಿನಲ್ಲಿ ನಮಸ್ತೆ ಅಂತ ಹಾಕಿದ್ರೆ ನಿಮಗೆ ಬೇಕಾಗಿರುವಂಥ ಒಂದು ಏನು ಸೌಕರ್ಯ ಬೇಕು ಪ್ರತಿಯೊಂದು ನಾನು ಅದರಲ್ಲಿ ಮೇಲನ್ನು ನಾನು ಉತ್ತರ ಕೊಟ್ಟಿರ್ತೀನಿ. ಅದನ್ನು ನೀವು ಫಾಲೋ ಅಪ್ ಮಾಡಿಕೊಂಡ್ರೆ ಸಾಕು, ಆಯಿತಾ. ಆಮೇಲೆ ನಮ್ಮ Digital Bharat Seva ವಾಟ್ಸಪ್ ಏನೈತೆ ಫ್ಯಾಮ್ಲಿ, ಅದರಲ್ಲಿ ನೀವು ಸೇರಿಕೊಂಡು ಪ್ರತಿಯೊಂದು ಉತ್ತರ ಪ್ರಶ್ನೆಗಳು ಪ್ರತಿಯೊಂದು ಪಡಿಬೋದು. ಓಕೆ, ಈ ವಿಚಾರ. ಹೊಸಬ್ರು ಯಾರಾದರೂ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಗಂಟ ನಾನು ನಿಮ್ಗೆ ತೋರಿಸ್ತಾ ಇರೋಂಥದ್ದು ಪೂರ್ತಿ ರೂಟು. ನಾನು ವಿಜಯನಗರದಿಂದ ಬಂದಿದ್ದು. ಸೊ ನಾನು ಅಲ್ಲಿ ವಿಷ್ಣುವರ್ಧನ್ ರೋಡ್ ಅಂತ ಹೇಳ್ತೀವಿ ನಾವು. ರಾಜ್ಕುಮಾರ್ ಅವರ ಸಮಾಧಿಯಿಂದ ಸ್ಟ್ರೈಟ್ ರೋಡ್ ಬರ್ತೀವಲ್ಲ ನಾವು, ತುಮಕೂರು ರೋಡ್ಗೆ ನಾವು ಹೋಗುವಂಥದ್ದು. ಆ ಕಡೆ ರೋಡಲ್ಲಿ ನೀವು ಮೇಲ್ಗಡೆ ಫ್ಲೈಓವರ್ ಹತ್ತಬೇಡಿ, ಕೆಳಗಡೆ ಡೌನಲ್ಲೇ ಹೋಗಿ ಅಲ್ಲಿಂದ ಸ್ವಲ್ಪ ಸ್ಟ್ರೈಟ್ ಬಂದ್ಬಿಟ್ಟು ಅಲ್ಲಿಂದ ರೈಟ್ ಸೈಡ್ ತೊಗೊಬೇಕು. ಇಲ್ಲಿ ದೊಡ್ಡ ಜಪ್ತಿ ಕಟ್ಟೆ ಐತೆ. ಜಪ್ತಿ ಕಟ್ಟೆ ಹತ್ರ ಒಂಚೂರು ಲೆಫ್ಟ್ ತೊಗೊಳ್ಳಿ. ನೋಡಿ, ಶಾಂತವಾದಂಥ ವಾತಾವರಣ. ಇದು ಶೆಟ್ಟಿಹಳ್ಳಿನೇ, ಇದು ಇದೆಲ್ಲ ಫುಲ್ ಶೆಟ್ಟಿಹಳ್ಳಿನೇ. ಓಕೆ, ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಬರೀ 5 ನಿಮಿಷ, ಅಂದರೆ ನಾನು ಫಾಸ್ಟಾಗಿ ಓಡಿಸ್ತಾ ಇಲ್ಲ, 5 ನಿಮಿಷ ಅಂತ ತೋರಿಸುತ್ತೆ. 1.1 ಕಿಲೋಮೀಟ್ರ್ ಇಲ್ಲಿಂದ. ರೋಡು ಸೌಕರ್ಯ ಪ್ರತಿಯೊಂದು ಚೆನ್ನಾಗಿದೆ. ಇಲ್ಲೊಂದು ಪೆಟ್ರೋಲ್ ಬಂಕು ಏನೋ ಕಾಣಿಸುತ್ತೆ ಮೋಸ್ಟ್ಲಿ. ಹೌದು ನೋಡಿ, ಭಾರತ್ ಪೆಟ್ರೋಲ್ ಬ್ಯಾಂಕ್ ಅಂತ ಇದೆ. ಇಲ್ಲಿಂದ ಸ್ವಲ್ಪ ಲೆಫ್ಟ್ ತಗೊಂಡು ನೋಡಿ, ಇಲ್ಲಿ ಶೆಟ್ಟಿಹಳ್ಳಿ ರೈಲ್ವೆ ಗೇಟ್ ರಸ್ತೆ ಇದೆ. ರೈಲ್ವೆ ಗೇಟ್ ಅಬ್ಬಿಗೆರೆಗೆ ಹೋಗುತ್ತೆ. ರೈಲ್ವೆ ಗೇಟ್ ಹಾಕಿದಾರೇನಪ್ಪ? ಇನ್ನೂ ಹಾಕಿಲ್ಲ. ಹಾಕ್ಬಿಟ್ಟಿದಾರಪ್ಪ. ಇಲ್ಲಿಂದ ಅಲ್ಲಿ ಗಂಟ ಐತೆ. ರೈಲ್ವೆ ಗೇಟ್ ಬಿಟ್ಟ ಮೇಲೆ ನಾನು ಪ್ಲೇ ಮಾಡಲಾ? ಇಲ್ಲ ಇಲ್ಲ, ಬಿಟ್ಟಾಯ್ತು. ರೈಲ್ವೆ ಗೇಟಿಂದ ರೈಟ್ ಸೈಡ್ಗೆ ಹೋಗ್ಬೇಕು ನೀವು. ರೈಲ್ವೆ ಗೇಟ್ ಒಂದು ಐತೆ. ರೈಲ್ವೆ ಗೇಟ್ ಇದೆ, ಮುಂದೆ ಕಾಣ್ತಾ ಇದೆ ನೋಡಿ, ಅದೇ ರೈಲ್ವೆ ಗೇಟು. ರೈಲ್ವೆ ಗೇಟಿಂದ ರೈಟ್ ಸೈಡ್ಗೆ ಹೋಗ್ಬೇಕು. ಇದ್ರ ಮುಂಚೆ ನಾನು ನಿಮ್ಮನ್ನ ಈ ಕಡೆ ಕರ್ಕೊ ಬಂದಿದ್ದೀನಿ. ಕಾಮಗೊಂಡನಹಳ್ಳಿ ಅಂತ ಬರುತ್ತೆ, ಆಯ್ತಾ? ಕಾಮಗೊಂಡನಹಳ್ಳಿ ಅಂತ ಬರುತ್ತೆ. ಚಿಕ್ಕಬಾಣಾವರ ರೂಟ್ ಇದು. ಅಬ್ಬಿಗೆರೆ ಲೆಕ್ಕ, ಅಬ್ಬಿಗೆರೆ ರೋಡು ಅಂತಾದರೂ ಅಂದ್ಕೊಳ್ಳಿ, ಚಿಕ್ಕಬಾಣಾವರ ಅಂತಾದರೂ ಅಂದ್ಕೊಳ್ಳಿ, ಕಾಮಗೊಂಡನಹಳ್ಳಿ ಅಂತಾದರೂ ಅಂದ್ಕೊಳ್ಳಿ, ಎಲ್ಲ ಒಂದೇ ಕಡೆನೇ. ಓಕೆ, ಇದು ಒಂದು ರೈಲ್ವೆ ಗೇಟ್ ಇದು ಅಬ್ಬಿಗೆರೆದು. ಆಮೇಲೆ ಮುಂದೆ ಹೋದರೆ, ಸ್ವಲ್ಪ ಮುಂದೆ ಹೋದರೆ ಚಿಕ್ಕಬಾಣಾವರದ್ದು ರೈಲ್ವೆ ಸ್ಟೇಷನ್ ಸಿಗುತ್ತೆ ನೋಡಿ. MF 32 ಅಂತ ಬಸ್ಸು ಈ ಕಡೆನೂ ಹೋಗುತ್ತೆ. ಈ ಪುಣ್ಯಾತ್ಮ ಇವತ್ತೆಲ್ಲ ಹೋಯ್ತಾನೆ, ದೊಡ್ಡ ಸೋಂಬೇರಿ ಏನು. ಮುಂದ್ಗಡೆ ಇರೋರು ಹಂಗೆ ಹೋಯ್ತಾರೆ. ಈಗ ಒಂದು ಸಿಗ್ನಲ್ ಬಿದ್ದುಬಿಡ್ತದೆ ಈಗ. ಯಾವಾಗ ಹೋಯ್ತಾನಪ್ಪ ಅವನು? ಸಿಗ್ನಲ್ ಬಿದ್ದುಬಿಡ್ತದೆ ಅದಕ್ಕೆ. ನಾನು ಸ್ವಲ್ಪ ಹೊತ್ತಾಗಿದ್ರೆ ನಾವು ಗೇಟ್ ತಗ್ಲಾಕ ಬಿಡೋದು ಈಗ.
ಇಲ್ಲಿಂದ ರೈಟ್ ನೋಡಿ, ಇಲ್ಲಿ ಲೆಫ್ಟ್ ಒಂದು ರೈಟ್ ಒಂದು ಐತೆ. ಈ ರೈಟ್ ಸೈಡ್ಗೆ ನೀವು ಹೋಗ್ಬೇಕು. ಜಾಸ್ತಿ ದೂರ ಇಲ್ಲ ರೀ, ಇಲ್ಲಿಂದ ಬರೀ 750 ಮೀಟ್ರ್ ಐತೆ ಇಲ್ಲಿಂದ. ಏನಂತಾರೆ RGHCLದು ಬಿಲ್ಡಿಂಗ್. ಮುಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಪೂರ್ತಿ ವಿವರಗಳನ್ನ ಹೇಳ್ತೀನಿ. ಅದ್ರ ಮುಂಚೆ ನಾನು ಇಲ್ಲಿಗೆ ಡೈರೆಕ್ಟಾಗಿ ಫಸ್ಟ್ ನಿಮ್ಗೆ ಇಲ್ಲಿ ಕರ್ಕೊಂಡು ಹೋಗ್ತೀನಿ. ಅದಾದಮೇಲೆ ಶೆಟ್ಟಿಹಳ್ಳಿದ ಅದ್ಭುತವಾದಂಥ ವಿನ್ಯಾಸದಲ್ಲಿ ಕಟ್ಟಿರುವಂಥ ಸುಂದರವಾದಂಥ ಒಂದು RGHCL building ಬಗ್ಗೆ ನಾನು ನಿಮಗೆ ಪೂರ್ತಿ ವಿವರಣೆ ಕೊಡ್ತೀನಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ಭಾಳ ಚೆನ್ನಾಗಿದೆ ಇದೆ ಇಂಟೀರಿಯರ್, ಬ್ಯಾಂಗ್ಳೂರು ಇಂಟೀರಿಯರಲ್ಲೇ ನೀವೇನು ಭಾಳ ದೂರನೂ ಹೋಗಂಗಿಲ್ಲ. ನೋಡಿ, ಎಲ್ಲರೂ ಕೇಳ್ತಾರಲ್ಲ, ನೀರಿದೆಯಾ, ಬೆಳಕಿದೆಯಾ, ಕರೆಂಟ್ ಇದೆಯಾ ಅಂತ. ಇಲ್ಲೆಲ್ಲ ಇದೆ ಸ್ವಾಮಿ, ಎಲ್ಲರೂ ವಾಸವಾಗಿರುವಂಥ ಜಾಗನೇ. ನೋಡಿ, ಭಾಳ ಬೆಳೆದಿರುವಂಥ ಜಾಗ ಇದು ಶೆಟ್ಟಿಹಳ್ಳಿ. ಓಕೆ, ಯಾವ ಡಾಮಿನೋಸ್ ಪಿಜ್ಜಾ ಬೇರೆ ಐತೆ ಪಕ್ಕದಲ್ಲಿ, ಯಾವುದೋ ಮಸ್ತಾಗಿರೋ ಬಿಲ್ಡಿಂಗ್ ಐತೆ. ಯಾಕೋ ಈ ಕಡೆನೇ ಐತೆ, ರೈಟ್ ಸೈಡಲ್ಲಿ ಐತೆ. ವಿನಾಯಕ ಲೇಔಟ್ ಅಂತ ಬರುತ್ತೆ ನೋಡಿ. ಹಾಂ, ವಿನಾಯಕ ಲೇಔಟ್ ರೈಟ್ ಸೈಡ್ಗೆ ಹೋಗ್ಬೇಕು ನೀವು. ಇಲ್ಲಿ ರೈಟ್ ಸೈಡು, ಇಲ್ಲೇ ರೈಟ್ ಸೈಡು, ಇಲ್ಲೇ ರೈಟ್ ಸೈಡ್ ಕಾಣ್ತಾ ಇದೆಯಾ? ಇದೇ ನಮ್ಮ RGHCL ಇರುವಂಥ ಬಿಲ್ಡಿಂಗ್ಗಳು ಕಾಣ್ತಾ ಇದೆ ನೋಡಿ, ಇಲ್ಲೇ ಕಾಣ್ತಾ ಇದೆ. ಇಲ್ಲಿಂದ ಅಲ್ಲಿ ಗಂಟ ಕಾಣ್ತಾ ಇದೆ. ಅದ್ರ ಪಕ್ಕನೂ ಆ ಕಡೆನೂ ಇದೆ. ನಿಮ್ಮ ಮುಂದ್ಗಡೆ ಶ್ರೀರಾಮ್ ಪ್ರಾಪರ್ಟೀಸ್ ಅಂತ ಇದೆ, ಅದು ದೊಡ್ಡದು ಇದು. ಇಲ್ಲಿ ಲೆಫ್ಟ್ ಸೈಡಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಲೆಫ್ಟ್ ಸೈಡಲ್ಲಿ, ಇದು ಬಂದು ನಿಮಗೆ RGHCLದು. ಇದು ಈ ಕಡೆ ಹೋಗೋದ ಆ ಕಡೆ ಹೋಗೋದ ನೋಡ್ತಾ ಇದ್ದೀನಿ ನಾನು. ಮುಂದೆ ಎಲ್ಲೈತೆ ಎಂಟ್ರೆನ್ಸು? ಇಲ್ಲಿಂದ ಆಗಲ್ಲ, ಕೆಲಸ ನಡೀತಾ ಇದೆ ಇದು. ತೋರ್ಸಪ್ಪ ಇದು ಹಂಗೇನೆ. ಇದು ಶೆಟ್ಟಿಹಳ್ಳಿನಲ್ಲಿರುವಂಥದ್ದು ಆಯಿತಾ. ಶೆಟ್ಟಿಹಳ್ಳಿನಲ್ಲಿ ಇಲ್ಲಿ ಎಂಟ್ರೆನ್ಸು ಮುಂದೆಯಿಂದ ನೋಡೋಣ. ಇಲ್ಲಿ ಮುಂದ್ಗಡೆ ಇದನ್ನ ರೆಡಿ ಆಗ್ತಾ ಇದೆ, ಈ ಕಡೆ ಎಲ್ಲ ರೆಡಿ ಆಗ್ತಾ ಇರೋದು, ಆ ಕಡೆ ರೆಡಿ ಆಗಿರೋದೈತೆ. ರೈಟ್ ಸೈಡ್ ತೋರ್ಸಪ್ಪ, ಇಲ್ಲಿ ರೆಡಿ ಆಗಿರೋದೈತೆ ಶೆಟ್ಟಿಹಳ್ಳಿದು. ನಾನು ಎಂಟ್ರೆನ್ಸ್ ನೋಡ್ತಾ ಇದ್ದೀನಿ, ಎಂಟ್ರೆನ್ಸ್ ಕಡೆಯಿಂದಾನೇ ಹೋಗ್ತೀನಿ. ನೋಡೋಣ ಯಾವ ಕಡೆ ಎಂಟ್ರೆನ್ಸ್ ಐತೆ. ಸಾಹೇಬ್ರದ್ದು ಈ ಕಡೆ ಎಲ್ಲ ಎಂಟ್ರೆನ್ಸ್ ಐತೆ. ಇದು ಎಂಟ್ರೆನ್ಸು, ನಮಗೆ ಎಂಟ್ರೆನ್ಸ್ ಐತೆ, ಸೈಡ್ಗೆ ಹಾಕೋತೀನಿ ನಾನು. ಇದು ಎತ್ಕೊಳ್ಳಿ. ಕಲ್ಲು ಹಾಕ್ಬೇಕ್ರಿ.
ಇದು ಶೆಟ್ಟಿಹಳ್ಳಿದು ಇರೋವಂಥದ್ದು. ಸೊ ಮುಂದಿನ ಸಂಚಿಕೆಯಲ್ಲಿ ಇದ್ರ ವಾಡೆ ಇರೋವಂಥದ್ದು ಪ್ರತಿಯೊಂದು ಡೀಟೇಲ್ಸ್ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲೂ ಇದೆ, ಈ ಕಡೆನೂ ಇದೆ. ಇದು ಶೆಟ್ಟಿಹಳ್ಳಿದದು. ಓಕೆ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಭೇಟಿಯಾಗೋಣ. Thank you. Digital Bharat Seva ನಿಮ್ಮ ಫ್ಯಾಮಿಲಿ. I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ. ಪ್ರತಿಯೊಂದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವಿಚಾರಗಳನ್ನ ಒಂದಲ್ಲ ಒಂದು ಸಂಚಿಕೆನಲ್ಲಿ, ಪ್ರತಿಯೊಂದು ಸಂಚಿಕೆನಲ್ಲಿ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಸೊ ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡೋದನ್ನ ಮರಿಬೇಡಿ. ಬೆಲ್ ಐಕಾನ್ನ ಒತ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆನಲ್ಲಿ. ಎಲ್ಲರಿಗೂ ನಮಸ್ಕಾರ.